Welcome back. ಇವತ್ತು ನಮ್ಮ ಫ್ರೆಂಡ್ ರವಿ ಮಗಳದ್ದು ನಾಮಕರಣ ಇದೆ, ಹಾಗಾಗಿ ನಾವು ಹೊರಟಿದ್ದೀವಿ. ಶಬರ್ಗೆ ಹೋಗಿ ಅಕ್ಕ ಮತ್ತು ಬಾಲಾಜಿ ಬಂದಿದ್ದರು, ಅವರನ್ನು ಕರ್ಕೊಂಡು ಇವಾಗ ಫಂಕ್ಷನ್ ಇರೋ ಜಾಗಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಹಿಮ್ಮು ಮಧ್ಯದಲ್ಲಿ ಕೂರಿಸಿದ್ದೀವಿ ಅಂತ ಅಳ್ತಿದ್ದಾನೆ. ಫ್ರೀಯಾಗಿ ಕೂತ್ಕೊಳ್ಳೋಕ್ಕಾಗಲ್ಲ, ಜಾಸ್ತಿ ಜನ ಇದ್ದೀವಿ ಅಂತ. ಅವನು ಯಾವಾಗಲೂ ಏನಕ್ಕಾದ್ರು ಅಳ್ತಾನೆ ಇರ್ತಾನೆ. ನಾವು ಬಂದು 1 ಅವರ್ ಆದಮೇಲೆ ಸ್ವಾಮೀಜಿ ಬಂದಿದ್ದು. ನಾವು ಹೋಗಿ ತಿಂಡಿ ಎಲ್ಲ ಮುಗಿಸ್ಕೊಂಡು ಕೂತಿದ್ದು. ಆವಾಗ ಸ್ವಾಮೀಜಿ ಬಂದರು. ಮನೆ ಒಳಗಡೆ ಎಷ್ಟು ಜನ ಆಗುತ್ತೋ ಅಷ್ಟು ಜನ ಹೋಗಿ ಹೋಗಿ ನೋಡಿಕೊಂಡು ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದ ತೊಗೊಂಡು ಬರೋದು. ಮತ್ತು ಪಾದ ಪೂಜೆ ನಡಿಬೇಕಾದ್ರೆ ಜಾಸ್ತಿ ಜನ ಬಿಡ್ತಿರ್ಲಿಲ್ಲ. ಸೊ ಹಂಗಾಗಿ ನಾವು ಹೊರಗಡೆ ಫಸ್ಟ್ ನೋಡ್ಕೊಂಡಿದ್ದು, ಆಮೇಲೆ ಒಳಗಡೆ ಹೋಗಿ ಅವ್ರ ಆಶೀರ್ವಾದ ತೊಗೊಂಡು ಬಂದು, ಆಮೇಲೆ ಅವರೆಲ್ಲ ಸ್ನಾನ ಎಲ್ಲ ಮಾಡಿ ಅವ್ರದ್ದೇ ಆದಂಥ ಒಂದೊಂದು ರೂಲ್ಸ್ಗಳಿರುತ್ತೆ, ಅದನ್ನೆಲ್ಲ ಫಾಲೋ ಮಾಡ್ಕೊಂಡು ಪಾದ ಪೂಜೆಗೆ ಕೂತ್ಕೊಂಡ್ರು. ಶೀಲಾ ಮತ್ತು ರವಿ, ಕಲಾ ಮತ್ತು ಫ್ಯಾಮಿಲೀಸು ಎಲ್ಲರೂ ಕೂತಿದ್ರು. ಅವ್ರ ಮನೆ ಫ್ಯಾಮಿಲಿ ಮಾತ್ರ, ಯಾಕಂದರೆ ತುಂಬ ಜನ ಇರ್ಸಲ್ವಲ್ಲ, ಹಾಗಾಗಿ. ಇಲ್ಲಿ ಸಿದ್ಧಗಂಗೆ ಸ್ವಾಮೀಜಿಗಳ ಫೋಟೋ ಇಟ್ಟು ಪೂಜೆ ಎಲ್ಲ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು. ಇವಾಗ ಅಲ್ಲಿ ಅವರು ಎಲ್ಲ ಸ್ನಾನ ಎಲ್ಲ ಮುಗಿಸಿ ಅವ್ರು ಪಾದ ಪೂಜೆಗೆ ಕೂರ್ತಾರೆ. ನಾವೆಲ್ಲ ಹೊರಗಡೆಗೆ ಬಂದು ಕೂತ್ಕೊಂಡು ಇಲ್ಲಿ ಮನಸ್ವಿ ಬಂದಿದ್ಲು. ಆ್ಯಕ್ಚುಲಿ ಮನಸ್ವಿ, ಹಿಮು ಇಬ್ಬರು ಒಂದೇ ಕ್ಲಾಸು. ಮಮತಾ ನನ್ನ ಜೂನಿಯರು, ನನ್ನ ಹಾಸ್ಟೆಲ್ ಮೇಟ್ ಅವರು ಆ್ಯಕ್ಚುಲಿ. ಇಲ್ಲೆಲ್ಲ ಹೊರಗಡೆ ಕೂತಿರ್ಬೇಕಾದ್ರೆ ಮಕ್ಕಳದ್ದು ಗೊತ್ತಲ್ಲ ತುಂಟಾಟ, ಅದು ತಗೊಡಿ ಇದು ತಗೊಡಿ ಅಂತ ಹಠ ಮಾಡ್ತಿದ್ಲು. ಹಂಗಾಗಿ ನೀನು ವೀಡಿಯೋ ಮಾಡ್ತಿದ್ದೀನಿ, ಮ್ಯಾಮಿಗೆ ಕಳಿಸ್ತೀವಿ ಅಂತ ಎಲ್ಲ ಅವರು ಬ್ಲ್ಯಾಕ್ಮೇಲ್ ಮಾಡ್ತಿದ್ದೋ. ಬಟ್ ಅವ್ರು ಹೆದ್ರ ಥರ ಹೆದ್ರ ಥರ ನಾಟಕ ಮಾಡ್ತಿದ್ರು ಅಷ್ಟೇ. ಇವ್ರುಗಳಿಗಂತೂ ಸ್ಕೂಲ್ ಬಿಟ್ಟು ಕರ್ಕೊಂಬಂದಿರೋದು ಭಾರಿ ಖುಷಿ. ನೋಡಿ ಇಲ್ಲಿ ಅವಳ ನಾಮಕರಣ ಬಂದಿಲ್ಲಿ ಹೊರಗಡೆ ಅಳ್ತಾ ಇದ್ದಾಳೆ ಸುಂದ್ರಿ. ಸೊ ಒಳಗಡೆ ಹೋದ್ರೇ ಕಿರಿಕಿರಿ ಮಾಡೋಳು. ಶೀಲಂಗಂತೂ ಭಾರಿ ಇದು ಕೊಟ್ಲು. ಅದಾದಮೇಲೆ ಕಲನ್ ಮಗಳು ಬಂದರು, ಬ್ಯೂಟಿಫುಲ್ಲಾಗಿ ರೆಡಿಯಾಗಿದ್ಲು. ನಂಗಂತೂ ಇವಳನ್ನು ಕಂಡ್ರೆ ಭಾರಿ ಇಷ್ಟ. ನನ್ನ ಜೊತೆ ಬಂದು ಕೂತ್ಕೊಳ್ಳೋದು ಎಲ್ಲ ಮಾಡ್ತಾಳೆ. ಅವಳ ಜೊತೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಇದನ್ನು ಕಲಕ್ಕೆ ಕಳಿಸಿದ್ದೀನಿ ಆ್ಯಕ್ಚುಲಿ ನಾನು. ಅದಾದಮೇಲೆ ಮತ್ತೆ ನಾವು ಒಳಗಡೆ ಹೋದೋ, ಅವರು ಆಶೀರ್ವಾದ ತೊಗೊಂಬರೋಣ ಅಂತ ಪಾದ ಪೂಜೆ ಕೂತಿದ್ರು.
ಹೋಗು ಬೇಗ ನೀನು.
ಒಳಗಡೆ ಅಂತೂ ಫುಲ್ಲು ಎಲ್ಲರೂ ಜಾಸ್ತಿ ಜನ ಇದ್ರಲ್ಲ, ಮಾತುಕತೆಗಳೆಲ್ಲ ನಡೀತಿತ್ತು. ಸೊ ಹಂಗಾಗಿ ಸ್ವಾಮೀಜಿ ವಾಯ್ಸೇ ಕೇಳಿಲ್ಲ ನಾನು ವೀಡಿಯೋದಲ್ಲೆಲ್ಲ. ರವಿ ಅಂತೂ ಫುಲ್ ಬ್ಯುಸಿ, ಅವನಂತೂ ಸಿಕ್ಕಲಿಲ್ಲ. ಕಲಾ ಸಿಕ್ಕಿದ್ಲು, ಅವಳೊಂದು ಎರಡು ಮೂರು ಕಡೆ ವಿಡಿಯೋ ಫೋಟೋಗೆಲ್ಲ. ಇದಾದಮೇಲೆ ವಿಮಲ ಇವರು ಕಲನ ಹಸ್ಬೆಂಡ್ ಕಸಿನ್ ಇವರು. ಇವರು ನನಗೆ ಪರಿಚಯನೇ. ಎಸ್, ನಾನು ಇದನ್ನು ತೋರಿಸೇ ಇಲ್ಲ. ತೊಟ್ಟಿಲ್ ಶಾಸ್ತ್ರ ತಸ್ವಿಕಾ ಅಂತ, ತಸ್ವಿಕಾ ಆರ್, ಆರ್ ಫಾರ್ ರವಿ. ಚೆನ್ನಾಗಿದೆ ಹೆಸರು, ಕೇಳಿರಲಿಲ್ಲ ನಾನು, ಚೆನ್ನಾಗಿದೆ ಹೆಸರು. ಎಸ್, ಅದಾದಮೇಲೆ ಅವರೆಲ್ಲರೂ ಪಾದಪೂಜೆ ಎಲ್ಲ ಮುಗಿಸ್ಕೊಂಡು, ಎಲ್ಲ ಮುಗಿಸಿ ನಾಮಕರಣ ಶಾಸ್ತ್ರ ಎಲ್ಲ ಬೆಳಗ್ಗೆನೇ ಮಾಡಿದರು. ನಮ್ಗೆ ಹೇಳಿದರು, ನಾವು ಹೋಗೋಕ್ಕಾಗಲಿಲ್ಲ. ಅದಾದಮೇಲೆ ನಾವು ರವಿ ಮನೆ ಆಪೋಸಿಟ್ ಮನೆ, ಹೊಸ ಮನೆ ಅದು ತೊಗೊಂಡು ಎಲ್ಲ ಆಲ್ಟ್ರೇಷನ್ ಮಾಡಿದರು. ಅಲ್ಲಿಗೆ ಸ್ವಾಮೀಜಿನ ಕರ್ಕೊಂಡು ಹೋದರು. ಸೊ ಅಲ್ಲೂ ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾ ಕೂತಿದ್ದು. ಅದಾದಮೇಲೆ ಊಟಕ್ಕೆ ಹೋಗೋಣ ಅಂತ ಹೇಳಿ ಹೊರಟು, ಯಾಕಂದರೆ ಲೇಟ್ ಆಗಿಬಿಡುತ್ತೆ. ಮತ್ತು ನೆಕ್ಸ್ಟ್ ಡೇ ನಮ್ಮ ಮಾದೇವಂದು ಎಂಗೇಜ್ಮೆಂಟ್ ಇತ್ತು. ಸೊ ಹಂಗಾಗಿ ಇದು ಕಲಾವರಪ್ಪ, ಇಲ್ಲಿ ಅಮ್ಮ ಬರ್ತಾ ಇದ್ದಾರೆ. ಅವ್ರು ನಂಗೆ ಸಿಕ್ಕೇ ಇರಲಿಲ್ಲ, ಇವಾಗ ಸಿಕ್ಕಿದ್ರು ಮಾತಿಗೆ, ಈ ನಿಮ್ಮ ನೋಡೇ ಇಲ್ಲ, ಹಾಗೆ ಹೇಗೆ ಅಂತ ಎಲ್ಲ ಮಾತಾಡಿಸ್ತಾ ಇದ್ದಾರೆ. ಇವರು ಅಂಕಲ್ ಅಂತೂ ಫುಲ್ಲು ಇದಾಗಿ ವೀಡಿಯೋ ಮಾಡ್ತಿದ್ಯಾ ಹಾಗೆ ಹೇಗೆ ಅಂತ ಬೈತಿದ್ರು. ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಇವಳ ಊಟ ಮುಗಿಸ್ಕೊಂಬಂದು ಇವಾಗ ಎಲ್ಲಿ ಸಿಕ್ಕಿದ್ಲು ಸುಂದ್ರಿ, ಸಿಗೋದೇ ಇಲ್ಲ. ವೀಡಿಯೋ ಮಾಡ್ಕೋತೀನಿ ಅಂತಂದರೆ ಆಮೇಲೆ ಬಾ, ಆಮೇಲೆ ಬಾ ಅಂತಿದ್ಲು. ಈಗ ನೀನೇನು ಸೆಲೆಬ್ರಿಟಿ ಅಲ್ಲ ಅಂತ ಹೇಳಿ ಅವಳಿಗೆ ಬೈದು ಹಂಗೆ ಒಂದು ವೀಡಿಯೋ ಮಾಡ್ಕೊಂಡು ಆಮೇಲೆ ಹೋದೋ. ತಸ್ವಿಕಾ ಸ್ವಲ್ಪ ಸಮಾಧಾನವಾಗಿದ್ಲು, ಬಟ್ ನಮ್ಮ ಹತ್ರಕ್ಕೆಲ್ಲ ಬರ್ತಿರ್ಲಿಲ್ಲ. ಅಲ್ಲೂ ಅಳ್ತಿದ್ಲು, ಕಿರಿಕಿರಿ ಮಾಡ್ತಿದ್ಲು. ನಾವು ಆಮೇಲೆ ಒಂದೊಳ್ಳೆ ಮೆಮೊರಿಗೆ ಅಂತ ಒಂದೊಳ್ಳೆ ಫೋಟೋ ತೊಗೊಂಡು ಅಲ್ಲಿಂದ ಹೊರಟು. Thank you for watching. ಹಾಗೆ ತಸ್ವಿಕಾಗೆ ಎಲ್ಲ ಬ್ಲೆಸ್ ಮಾಡಿ. Okay, bye, take care. Next ವಿಡಿಯೋದಲ್ಲಿ ಸಿಗ್ತಾ ಇರೋಣ. ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Bye, take care.